ಇಲ್ಲಿ ನೋಡಿ, ಇದು ಬ್ರಿಟಿಷರ ಕಾಲದ್ದು ಒಂದು ರೂಪಾಯಿಯ ಬೆಳ್ಳಿ ನಾಣ್ಯ. ಅದರ ಶಬ್ದವೇ ಸ್ವಲ್ಪ ಕೇಳಲಿಕ್ಕೆ ಇಂಪಾಗ್ತದೆ. ಇದು ಸುಮಾರು ಸಾ ಕೈಯಿಂದ ಮಾಡಿದಂಥ ಇದು ನಾಣ್ಯಗಳು. ಬ್ರಿಟಿಷರ ಕಾಲದ್ದು ಅದು ಕಾರ್ಖಾನೆಯಿಂದಲೇ ತಯಾರಾದಂಥ ನಾಣ್ಯಗಳು. ಅದರಲ್ಲಿ ಸುಮಾರು ಸಾವಿರದ ಎಂಟು ಸಾವಿರದ ಎಂಟುನೂರ ನಲವತ್ತು ನಲವತ್ತು ನೋಡಿ, ಇದು ರಾಣಿಯ ಮುಖ ಮುಖ. ಇದು ಒಂದು ರೂಪಾಯಿಗೆ ಎಂಟು ಆಣೆ ಎಂಟು ಆಣೆ. ಆತ್ಮೀಯರೇ, ನಮ್ಮ ಹಿರಿಯರ ಕಾಲದಿಂದಲೂ ಬಂದಂಥ ಕೆಲವೊಂದು ನಾಣ್ಯಗಳು ನಮ್ಮ ಮನೆಯಲ್ಲಿದೆ. ಅದನ್ನು ನಾನು ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಮಾಡದೆ ಕರೆಕ್ಟಾಗಿ ಸರಿಯಾಗಿ ನಾವು ಸಂಗ್ರಹ ಮಾಡಿದ್ದೇವೆ. ನಮ್ಮ ಸಂಗ್ರಹದಲ್ಲಿ ಬ್ರಿಟಿಷರ ಕಾಲದ ಮುಖ್ಯವಾಗಿ ಬ್ರಿಟಿಷರ ಕಾಲದ ನಾಣ್ಯಗಳ ಸಂಗ್ರಹ ಇದೆ. ಅದಕ್ಕೂ ಮೊದಲು ಮೊಘಲರ ಕಾಲದ ಸಂಗ್ರಹವೂ ಕೂಡ ನಮ್ಮಲ್ಲಿದೆ. ಯಾಕಂತ ಹೇಳಿದ್ರೆ ಅದು ಕೈ ಅಚ್ಚಿನಿಂದ ಮಾಡಿದಂತಹ ಸಂಗ್ರಹ. ಯಾವುದು ಮೊಘಲರ ಕಾಲದ ನಾಣ್ಯಗಳ ನಾಣ್ಯ ಎಲ್ಲ ಕೈ ಅಚ್ಚು, ಕೈಯಿಂದ ಮಾಡಿದಂಥ ಇದು ನಾಣ್ಯಗಳು. ಬ್ರಿಟಿಷರ ಕಾಲದ್ದು ಅದು ಕಾರ್ಖಾನೆಯಿಂದಲೇ ತಯಾರಾದಂತಹ ನಾಣ್ಯಗಳು. ಅದರಲ್ಲಿ ಸುಮಾರು ಸಾವಿರದ ಎಂಟುನೂರ ನಾಲ್ಕನೇ ಇಸವಿಯಿಂದ ಕೂಡ ಅದರ ನಾಣ್ಯದಲ್ಲಿ ಸಾವಿರದ ಎಂಟುನೂರ ನಾಲ್ಕು ಸಾವಿರದ ಎಂಟುನೂರ ಹತ್ತನೇ ವರ್ಷದ್ದು ಕೂಡ ಸಂಗ್ರಹ ಇದೆ. ಅದರಲ್ಲಿ ಒಂದು ಯಾಕಂತ ಹೇಳಿದರೆ ಈಗಿನ ಒಂದು ರೂಪಾಯಿಗೆ ನೂರು ಪೈಸೆ ಈಗಿನ ಇದು. ಹಾಗಂತ ಇಲ್ಲಿ ನಾವು ಬ್ರಿಟಿಷರ ಕಾಲದಲ್ಲಿ ಒಂದು ರೂಪಾಯಿಗೆ ನೂರ ತೊಂಬತ್ತ ಎರಡು ರುವಿ, ಅದು ಕೂಡ ಒಂದು ಸೀರಿಯಲ್ ಪ್ರಕಾರವೇ ಮೇಲಿಂದ ಕೆಳಗೆ ತನಕ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಬ್ರಿಟಿಷರ ಕಾಲದ್ದು ಒಂದು ರೂಪಾಯಿಯ ಬೆಳ್ಳಿ ನಾಣ್ಯ. ಅದರ ಶಬ್ದವೇ ಸ್ವಲ್ಪ ಕೇಳಲಿಕ್ಕೆ ಇಂಪಾಗ್ತದೆ. ಇದು ಸುಮಾರು ಸಾವಿರದ ಎಂಟುನೂರ ನಲವತ್ತು ನಲವತ್ತು ನೋಡಿ, ಇದು ರಾಣಿಯ ಮುಖ ಮುಖ. ಇದು ಒಂದು ರೂಪಾಯಿಗೆ ಎಂಟು ಆಣೆ ಎಂಟು ಆಣೆ ಎರಡು ಎಂಟು ಆಣೆ ಮತ್ತು ಇದು ಎಂಟು ಆಣೆ, ಎಂಟು ಎಂಟು ಹದಿನಾರು, ಒಂದು ರೂಪಾಯಿಗೆ ಹದಿನಾರು ಹದಿನಾರು ಆಣೆ. ಹಾಗಂತ ಇಲ್ಲಿ ಎಂಟು ಆಣೆಗೆ ಪುನಃ ನಾಲ್ಕು ಆಣೆ, ಇದು ನಾಲ್ಕು ಆಣೆ, ಇದು ಕೂಡ ಬೆಳ್ಳಿದ್ದೆ.
ಒಂದು ಎಂಟು ಆಣೆಗೆ ನಾಲ್ಕು ಆಣೆ ನಾಲ್ಕು ಆಣೆ. ಇನ್ನು ನಾಲ್ಕು ಆಣೆಗೆ ಇದು ಇದು ಕೂಡ ಬೆಳ್ಳಿದೆ. ನಾಲ್ಕು ಆಣೆಗೆ ಎರಡು ಆಣೆ ಎರಡು ಆಣೆ, ಇದು ಬೆಳ್ಳಿದ್ದೆ. ಈ ಎರಡು ಆಣೆ ಎರಡು ಆಣೆ, ಈ ಎರಡು ಆಣೆಗೆ ಒಂದು ಆಣೆ ಒಂದು ಆಣೆ, ಇದನ್ನು ಬಿಡುವ. ಎರಡು ಆಣೆಗೆ ಒಂದು ಆಣೆ ಒಂದು ಆಣೆ, ಇದು ಒಂದು ಅನ್ನ ಅಂತ ಹೇಳ್ತಾರೆ, ಆಣೆ ಅಂತಲ್ಲ ಅನ್ನ. ಈ ಒಂದು ಅನ್ನಕ್ಕೆ ಅರ್ಧ ಅನ್ನ ಅರ್ಧ ಅನ್ನ, ಈ ಒಂದು ಅನ್ನಕ್ಕೆ ಅರ್ಧ ಅನ್ನ ಅರ್ಧ ಅನ್ನ. ಈ ಅರ್ಧ ಅನ್ನ ಸರಿಯಾಗಿ ಇದು ಮತ್ತೆ ಗಟ್ಟಿ ಮುಕ್ಕಾಲು ಅಂತ ಹೇಳ್ತಾರೆ. ಇದು ಅರ್ಧ ಅನ್ನ, ಇದು ಸೇಮ್, ಇದರ ವ್ಯಾಲ್ಯೂ ಸೇಮ್. ಅರ್ಧ ಅನ್ನ ಮತ್ತು ಈ ಗಟ್ಟಿ ಮುಕ್ಕಾಲಿನ ವ್ಯಾಲ್ಯೂ ಸೇಮ್. ಈ ಒಂದು ಗಟ್ಟಿ ಮುಕ್ಕಾಲಿಗೆ ಎರಡು ಮುಕ್ಕಾಲು ಅಂತ ಹೇಳ್ತಾರೆ ಇದಕ್ಕೆ. ಇದು ಎರಡು ಮುಕ್ಕಾಲು, ಒಂದು ಗಟ್ಟಿ ಮುಕ್ಕಾಲಿಗೆ ಎರಡು ಮುಕ್ಕಾಲು, ಇದು ಇದು ಸಮ. ಈ ಮುಕ್ಕಾಲು ಮತ್ತೆ ಹೊಟ್ಟೆ ಮುಕ್ಕಾಲು ಅಂತ ಹೇಳ್ತಾರೆ. ಈ ಮುಕ್ಕಾಲಿಗೆ ಸಮ ಇದು ಹೊಟ್ಟೆ ಮುಕ್ಕಾಲು, ಮುಕ್ಕಾಲಿಗೆ ಸಮ ಇದು ಹೊಟ್ಟೆ ಮುಕ್ಕಾಲು. ಹಾಗಂತ ಈ ಹೊಟ್ಟೆ ಮುಕ್ಕಾಲಿಗೆ ಮೂರು ರುವಿ, ಇದಕ್ಕೆ ಮೂರು ರುವಿ ಆಗ್ತದೆ ಒಂದು ಹೊಟ್ಟೆ ಮುಕ್ಕಾಲಿಗೆ. ಹಾಗೆ ಒಂದು ರೂಪಾಯಿಗೆ ಇಂಥ ಒಂದು ರೂಪಾಯಿಗೆ ನೂರ ತೊಂಬತ್ತ ಎರಡು ಇಂತಹ ರುವಿ ಬಂದರೆ ಅದು ಪೂರ್ಣ ಆಗ್ತದೆ. ನಮ್ಮದು ಸ್ವಾತಂತ್ರ್ಯ ನಂತರಕ್ಕೆ ಒಂದು ರೂಪಾಯಿಗೆ ನೂರು ಪೈಸೆ, ಇದು ಒಂದು ರೂಪಾಯಿಗೆ ನೂರ ತೊಂಬತ್ತ ಎರಡು ರುವಿ. ಇದು ಹ್ಯಾಂಡ್ ಮೇಡ್ ಅಂತ ಹೇಳ್ತಾರೆ, ಹ್ಯಾಂಡ್ ಮೇಡ್, ಕೈಯಿಂದ ಮಾಡಿದ್ದು. ಇದಕ್ಕೆ ಯಾವುದೇ ಒಂದು ಸ್ಪಷ್ಟವಾದಂಥ ಒಂದು ಆಕಾರ ಇಲ್ಲ. ಆಕಾರ ಇದು ಬೇರೆ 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 ಆಗಿದೆ. ಇದು ಮೊಘಲರ ಕಾಲದ್ದು ನಾಣ್ಯ ಅಂತ ನೋಡುವಾಗ ಗೊತ್ತಾಗ್ತದೆ. ಯಾಕಂತ ಹೇಳಿದ್ರೆ ಇದರಲ್ಲಿ ಕೆಲವೆಲ್ಲ ಬರ್ದ ಅಕ್ಷರ ನೋಡುವಾಗ ಮೊಘಲರ ಕಾಲದ್ದು ಅಂತ ನಮಗೆ ಗೊತ್ತಾಗ್ತದೆ ನೋಡಿ. ಹ್ಯಾಂಡ್ ಮೇಡ್ ಇದು. ಅದೇ ಈಗ ಬ್ರಿಟಿಷರ ಕಾಲದ್ರಲ್ಲಿ ಸ್ವಾತಂತ್ರ್ಯ ಪೂರ್ವ ಅದರಲ್ಲಿ ಒಂದು ರೂಪಾಯಿ ಹೀಗೆ ಇತ್ತು. ಒಂದು ರೂಪಾಯಿಗೆ ಎಂಟು ಆಣೆ ಮತ್ತು ಎಂಟು ಅಣ್ಣ, ಎಂಟು ಅಣ್ಣ ಮತ್ತು ಎಂಟು ಅಣ್ಣ ಹಾಗೆ. ನಮ್ಮ ಇದರಲ್ಲಿ ಸ್ವಾತಂತ್ರ್ಯ ನಂತರ ಒಂದು ರೂಪಾಯಿಗೆ ಐವತ್ತು ಪೈಸೆ ಮತ್ತು ಐವತ್ತು ಪೈಸೆ ಅಂತ ಇತ್ತು. ಈ ಬ್ರಿಟಿಷರ ಕಾಲದಲ್ಲಿ ಎಂಟು ಅಣ್ಣ ಎಂಟು ಅಣ್ಣ ಹಾಗೆ ಎಂಟು ಅಣ್ಣಕ್ಕೆ ಎರಡು ನಾಲ್ಕು ಅಣ್ಣ ಮತ್ತು ನಾಲ್ಕು ಅಣ್ಣ. ನಾವು ಮಾಮೂಲಿಯಾಗಿ ತುಳು ಭಾಷೆಯಲ್ಲಿ ಆಣೆ ಆಣೆ ಅಂತ ನಾವು ಹೇಳುವುದು. ಆಣೆ ಆಣೆ ಅಲ್ಲ, ಅದು ಅನ್ನ ಅನ್ನ, ಅದು ನಾಲ್ಕು ಅನ್ನ ನಾಲ್ಕು ಅನ್ನ. ಅದರ ನಂತರದ್ದು ನಾಲ್ಕು ಅನ್ನಕ್ಕೆ ಎರಡು ಅನ್ನ ವ್ಯಾಲ್ಯೂ ಸೇಮ್. ಈ ಎರಡು ಅನ್ನಕ್ಕೆ ಒಂದು ಅನ್ನ ಮತ್ತು ಒಂದು ಅನ್ನ, ಅದು ಕೂಡ ಒಂದು ಅನ್ನ ಎರಡು ಅನ್ನದವರೆಗೆ ಬ್ರಿಟಿಷರ ಕಾಲದಲ್ಲಿ ಬೆಳ್ಳಿಯ ನಾಣ್ಯವನ್ನೇ ಜೋಡಿಸಿದ್ದಾರೆ. ಈ ಒಂದು ಅನ್ನದ ಎರಡು ಅನ್ನದ ನಂತರ ಹಿತ್ತಾಳೆದು ಮಾಡಿದ್ದಾರೆ, ಅರ್ಧ ಅಣ್ಣ ಅರ್ಧ ಅಣ್ಣ, ಇದು ಹಿತ್ತಾಳೆದ್ದು. ಇದರ ನಂತರ ಗಟ್ಟಿ ಮುಕ್ಕಾಲು ಬರ್ತದೆ. ಗಟ್ಟಿ ಮುಕ್ಕಾಲು ಮಾತ್ರ ತಾಮ್ರದಿಂದ ಮಾಡಿದ್ದಾರೆ, ತಾಮ್ರದ್ದು ಇದು ಗಟ್ಟಿ ಮುಕ್ಕಾಲು. ಗಟ್ಟಿ ಮುಕ್ಕಾಲಿಗೆ ಎರಡು ಮುಕ್ಕಾಲು ಮುಕ್ಕಾಲು, ಅದೇ ಈಗ ಚಿತ್ರದಲ್ಲಿ ನೋಡಿದ ಹಾಗೆ ಮುಕ್ಕಾಲು ಮತ್ತು ಮುಕ್ಕಾಲು, ಮುಕ್ಕಾಲಿಗೆ ಸಮ ಹೊಟ್ಟೆ ಮುಕ್ಕಾಲು, ಅದು ಸೇಮ್ ಮುಕ್ಕ ಒಂದು ಮುಕ್ಕಾಲಿಗೆ ಒಂದು ಹೊಟ್ಟೆ ಮುಕ್ಕಾಲು. ಹಾಗೆ ಈ ಮ ಲಾಸ್ಟಿಗೆ ಒಂದು ಮುಕ್ಕಾಲಿಗೆ, ಅದು ಹೊಟ್ಟೆ ಮುಕ್ಕಾಲಿಗೆ ಮೂರು ರುವಿ. ಹಾಗೆ ಒಂದು ರೂಪಾಯಿಗೆ ನೂರ ತೊಂಬತ್ತ ಎರಡು ರುವಿ ಬರ್ತದೆ. ಒಂದು ರೂಪಾಯಿ ಸಮ ಹದಿನಾರು ಆ ಅನ್ನ ಒಂದು ರೂಪಾಯಿಗೆ, ಎಂಟು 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 ಹದಿನಾರು. ಹಾಗೆ ಒಂದು ರೂಪಾಯಿಗೆ ನೂರ ತೊಂಬತ್ತ ಎರಡು ರುವಿ ಹೀಗೆ ಬರ್ತದೆ.